ಅವ್ರ ಪ್ರಾಪರ್ಟಿನಲ್ಲಿ ನೀವು ಹೋಗ್ಬಿಟ್ಟು ಫೋರ್ಸಿಬಲ್ ಆಗಿ ಕುತ್ಕೊಂಡ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಯನ್ ಸೆಟ್ಲ್ ಮಾಡೋದು ಅವನ್ ಯಾವನ್ ಪೊಲೀಸ್ನವನು ಸಿವಿಲ್ ಮ್ಯಾಟ್ರ್ನಲ್ಲಿ ಇಂಟರ್ಫಿಯರ್ ಹಾಕಿ ಅವನು ಒಳಗಡೆ ಹಾಕ್ಬಿಡ್ಬೇಕು ಇವತ್ತಿನ ದಿವಸ ದಿವ್ಸ ಆಗೋಗ್ಬಿಟ್ಟಿದೆ ಹಾಕಿ ಬಟ್ಟೆ ಹಾಕೊಂಡಿದ್ದೀನಿ ಅಂತ ಮಾತ್ರಕ್ಕೆ ಪ್ರಾಪರ್ಟಿ ರೈಟ್ಸ್ಗೆಲ್ಲ ಇಂಟರ್ಫಿಯರ್ ಮಾಡೋದಕ್ಕೆ ಎಲ್ಲಿದೆ ಅವ್ರಿಗೆ ಅಂತ ಪೊಲೀಸ್ನವ್ರು ಯಾರು ಇದ್ರೆ ಕರ್ಕೊಂಬನ್ನಿ ನಮ್ಮ ಕೋರ್ಟ್ ಮುಂದೆ ಅವ್ರದ್ದು ವರದಿ ಬಿಚ್ಚಿಸ್ಬಿಟ್ಟು ಇರುತ್ತಲ್ಲ ಅವ್ರದ್ದು ಬಟ್ಟೆ ಭುಜಕೀರ್ತಿಗಳು ಟಾರು ಗಿರು ಎಲ್ಲಾ ಅದೆಲ್ಲ ಕಿತ್ತಾಕಿಸ್ಬಿಟ್ಟು ಶರಣಾಗತಿ ಒಂದ್ಸಿ ಮನೆ ಕಳಿಸ್ಬಿಟ್ಟು ಐ ಅಂಡರ್ಸ್ಟ್ಯಾಂಡ್ ದಿ ಕೇಸ್ ಮನೆಗೆ ಇವರೆಲ್ಲ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ರು ಬೇಸ್ಟ್ ಗಿಫ್ಟ್ ಇಡ್ ಅಂಡ್ ಸೇಲ್ಡಿ ಏನೋ ಮಾಡ್ಕೊಂಡ್ಬಿಟ್ರು ಬಂದ್ರು ಎಲ್ಲಾರು ನುಗ್ಗಿಬಿಟ್ರು ನೀವು ಸಾಯಂಕಾಲ ಹೋದ್ರಿ ಯಾರ್ದೋ ಮನೆ ಅಂತ ಕೇಳಿದ್ರಿ ತಾವು ನಾ ಪೊಲೀಸ್ ಸ್ಟೇಷನ್ ಗೆ ಹೋಗ್ಬೇಕಾಗ್ ಬಂತು ಪೊಲೀಸ್ ಸ್ಟೇಷನ್ಗ್ ಹೋದ್ರೆ ಪೊಲೀಸ್ನವ್ರೂ ಅವ್ರಿಗೇನೋ ಅಷ್ಟೋ ಇಷ್ಟ ಕೊಟ್ಟು ಸರಿ ಮಾಡ್ಕೊಂಡ್ಬಿಡಿ ಅಂತ ನಿಮ್ಗೆ ಹೆದರ್ಸಿದ್ರು ಆಮೇಲಿಂದ ನೀವು ಹಿರಿಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರಿ ಹಿರಿಯ ಅಧಿಕಾರಿಗಳೆಲ್ಲ ಹೇಳದ್ ವಾಪಸ್ ನಿಮ್ಮನ್ನ ಜಾಗ ಕೊಡ್ಸಿ ಕೇಸ್ ಹಾಕ್ಸ್ಕೊಳ್ಳಿ ಅಂತ ಬಂತು ಇದೆಲ್ಲ ನನಗ್ ನೆನಪಲ್ಲಿ ಇದೆ ಗೊತ್ತಾಯ್ತಲ್ಲ ಇಷ್ಟೇ ನಿಮ್ ಕೇಸ್ ಇರ್ತಕ್ಕಂಥದ್ದು ನಾನು ಓನರ್ ಆಫ್ ದಿ ಪ್ರಾಪರ್ಟಿ ಅವ್ರದ್ದೇನೋ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದಾರೆ ಅದು ಕಚಡ ಡಾಕ್ಯುಮೆಂಟ್ ಒದಕ್ ಸಂಬಂಧ ಇಲ್ಲ ಆ ವಿಷಾಲಾಕ್ಷಿನ್ನೋದಕ್ಕೂ ಈ ಪ್ರಾಪ ಪ್ರಕರಣಕ್ಕೂ ಏನು ಸಂಬಂಧ ಇಲ್ಲ ಅವ್ರು ಮಾಡಿರೋ ಗಿಫ್ಟ್ ಇಡಿದ್ಮೇಲೆ ಇವರೆಲ್ಲ ಮಾಡೋ ಪ್ರಶ್ನೆನೇ ಬರೋದಿಲ್ಲ ಹಾಗಾಗಿ ಇದ್ದು ನಡೀತಕ್ಕಂಥದ್ದಲ್ಲ ಅಂತ ಆಲ್ ಯುವರ್ ಕೇಸ್ ನೀವು ಅಟ್ಟೆ ನಾನೇನಾರು ಅಪೀಲ್ ಏನಾರು ವಜಾ ಮಾಡಿದ್ರೆ ಸುಮ್ನೆ ಗಿಮ್ನೆ ಮಾಡೋದಿಲ್ಲ ಅಪೀಲ್ ನ ವಜಾ ಮಾಡಿದ್ರ ಜೊತೆಗೆ ಜೈಲು ಇತ್ಯಾದಿಗಳನ್ನೂ ಹೇಳ್ತೀನಿ ಅದು ಕೊಡು ನೈನ್ಟೀನ್ ಸೆವೆಂಟಿ ಸೆವೆನ್ ಟ್ವೆಂಟಿ ಫೋರ್ ಟ್ವೆಂಟಿ ಒನ್ ತಮ್ಮ ಮೇಡಮ್ಗೆ ಮೊನ್ನೆ ಓದಿ ತೋರಿಸಿದೀನಿ ಗೊತ್ತಾಯ್ತಲ್ಲ ಅದಷ್ಟು ಬಿಡೋದಂತ ಪ್ರಶ್ನೆ ಇಲ್ಲ ಸುಳ್ಳು ಪಳ್ಳು ಅಂತ ಗೊತ್ತಾಗಿ ಕೋರ್ಟ್ ನಲ್ಲೆಲ್ಲ ಬಂದು ಸುಳ್ಳು ಪಳ್ಳೆಲ್ಲ ಹಾಕೊಂಡು ಬಂದಿರುವಂತ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆಯನ್ನು ವಿಧಿಸ್ಬೇಕು ಅಂತ ಎಪ್ಪತ್ತೇಳನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ ಕೋರ್ಟ್ನವರು ಹೇಳ್ಬಿಟ್ಟಿದ್ದಾರೆ ಅಂತ ಸಂದರ್ಭದಲ್ಲಿ ಯಾವ್ದಾದ್ರು ಪ್ರಕರಣ ಇದ್ದು ಗೆ ಮನವರಿಕೆ ಆದ್ರೆ ಮಾಡ್ತಿರ್ತಕ್ಕಂಥದ್ದು ಚಿತ್ರುನ್ಯ ಕುಕೃತ್ಯ ಅನ್ನೋದ್ ಮನವರಿಕೆ ಆದ್ರೆ ಆಗ ಅವ್ರ ಮೇಲೆ ಇಂಡಿಯನ್ ಪ್ಯೂನಲ್ ಕೋಡ್ ಅಲ್ಲಿ ಕೂಡ ಏನ್ ಬೇಕೋ ಅದರ ಆಕ್ಷನ್ ತೆಗೆದುಕೋಬೇಕು ಅಂತ ಐದನೇ ಪ್ಯಾರಾಗ್ರಾಫ್ ಅಲ್ಲಿ ಬರ್ದಿದ್ದಾರೆ ಸುಪ್ರೀಂ ಕೋರ್ಟ್ ನ ಎಪ್ಪತ್ತೇಳನೇ ಇಸಿನಲ್ಲಿ ಇನ್ನೊಂದು ನಾಲ್ಕೈದು ವರ್ಷ ಹೋದ್ರೆ ಈ ಜಜ್ಮೆಂಟ್ ಬಂದು ಐವತ್ತು ವರ್ಷ ಆಗುತ್ತೆ ಇನ್ನು ಮುನ್ನೋ ಇನ್ನೊ ಮುನ್ನೋ ನಾವು ಅಯ್ಯೋ ಪಾಪ ಅಂತ ಎಷ್ಟ ದಿನ ಅಂತ ಇರೋದು ಇದು ನನ್ಗೆ ನನ್ನ ನನ್ನ ಮನಸ್ಸಿಗೆ ಬಂದಿರೋ ಪ್ರಕಾರ ಇದು ಸರಿಯಾಗಿದೆ ಪೊಲೀಸ್ನವ್ರಿಗೆ ಬುದ್ಧಿ ಕಟ್ಸೋದಕ್ಕೆ ಇಂಥ ಎಲಿಮೆಂಟ್ಸ್ ಎಲಿಮೆಂಟ್ಸ್ಗೆ ಸರಿಯಾಗಿ ಪಾಠ ಕಲಿಸೋದಿಕ್ಕೆ ಈ ಪ್ರಕರಣ ಸ್ಪಷ್ಟವಾಗಿದೆ ಅಂತ ಅನ್ನಿಸ್ತಾ ಇದೆ ಅಮ್ಮಯ್ಯ ಇದ್ರು ಪಾಪ ಶಿ ವಾಸ್ ವೆರಿ ಫೇರ್ ಅವರೇನು ಒಂದು ಪಾಪ ಏನು ಮುಚ್ಚಿಡ್ಲಿಲ್ಲ ಏನಿದೆಯೋ ಏನಿದ್ಯೋ ರೆಕಾರ್ಡ್ ಮೇಲೆ ಅದನ್ನಷ್ಟನ್ನೇ ಆರ್ಗ್ಯುಮೆಂಟ್ ಮಾಡಿದ್ರು ಬಹಳ ವೆರಿ ಫೇರ್ ಆಗಿ ಆರ್ಗ್ಯುಮೆಂಟ್ ಮಾಡಿದ್ರು ಅವ್ರ ಮುಖಂಡ ನೋಡಿ ಒಂದ್ ಚಾನ್ಸ್ ಕೊಡೋಣ ನಿಮ್ಗೆ ಎಂತ ಇದೀನಿ ಹೋದ್ರೆ ಆ ಕಾನೂನು ಇದೆಯೋ ಏನಿದೆಯೋ ಅದ್ರ ಪ್ರಕಾರ ಬರೀತೀವಿ ಮೆರಿಟ್ಸ್ ಮೇಲೆ ಅಷ್ಟೇ ಇರೋದು ಎಷ್ಟು ವಯಸ್ಸು ತಮ್ಗೀಗ ಇನ್ನು ಅರವತ್ನಾಕು ವರ್ಷ ಬದುಕೋ ಇಚ್ಛೆ ಇದೆಯೇನು ಇಲ್ಲ ತಾನೆ ನಿಮ್ ಕಾಲದಲ್ಲಿ ಕೈಕಾಲು ನೆಟ್ಗಿರುವಾಗ ಎಲ್ಲ ಫ್ಯಾಕಲ್ಟಿ ಸರಿಯಾಗಿರುವಾಗ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಂಡಿರುವಾಗ ಲಿಟಿಗೇಷನ್ ಮಕ್ಕಳಿಗೆ ಇಟ್ ಹೋಗಬೇಡಿ ಗೊತ್ತಾಯ್ತಲ್ಲ ಇಟ್ ಹೋಗಬೇಡಿ ಹಿಂದೆ ಮನುಷ್ಯ ಸಹಜವಾಗಿ ತಪ್ಪುಗಳು ಆಗತ್ತೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಸಮ್ ಮಿಸ್ಟೇಕ್ಸ್ ವಿಲ್ ಕ್ರೀಪ್ ಇನ್ ಆಸೆ ಆಕಾಂಕ್ಷೆ ಪ್ರಾಪರ್ಟಿ ಬೇಕು ನನಗೂ ಇರಬೇಕು ಇರ್ಬೋದು ಹಿ ಮೇ ಬಿ ಡ್ಯೂ ಪುಡ್ ಹಿ ಡ್ಯೂ ಪುಡ್ ಐ ಆಮ್ ನಾಟ್ ಸೇಯಿಂಗ್ ನೋ ಅವ್ರಿಗೆ ಯಾರು ಹೇಳ್ಕೊಟ್ಟವ್ರು ಮಾಡ್ಕೊಟ್ಟವ್ರು ಮಂಜುಳಮ್ಮನ ಹತ್ರ ಬಂದಿದ್ರು ಅಂತ ಇಟ್ಕೊಳ್ಳಿ ಈ ತರ ತಗೋಬೇಕು ಅಂತಿದ ನೀವೇನು ಮಾಡ್ತೀರಮ್ಮ ಬೇಡ ಅಂತಿರ್ತಾನೆ ಯಾಕೆ ಅಂದ್ರೆ ನಮ್ಗೆ ಬಿ ಎ ಎಲ್ ಎಲ್ ಬಿ ಓದಿ ಗೊತ್ತಿದೆ ಏನ್ ಮಾಡಿದೀವಿ ಅಂತ ಗೊತ್ತಿರುತ್ತೆ ಕಾನೂನು ಗೊತ್ತಿರುತ್ತೆ ಎಲ್ಲ ನೋಡಿರ್ತೀವಿ ನಾವು ರೆಕಾರ್ಡ್ ಮೇಲೆ ನೋಡ್ತೀವಿ ಇದಕ್ಕೆ ಇವ್ರಿಗೆ ಎಲ್ಲಿಗೆ ಬಂತು ತೊಗೊಂಬ ಅಂತ ಕೇಳ್ತೀವಿ ರೇಸ್ ಮಾಡ್ತೀವಿ ನ ಇವ್ರಿಗೆ ಮುಂಚೆ ಎಲ್ಲಿತ್ತು ಅಂತ ಕೇಳ್ತೀವಿ ಇದು ಯಾರ ಹೆಸರಿನಲ್ಲಿ ಇದೆ ಅಂತ ಕೇಳ್ತೀವಿ ಎನ್ಕಂಬೆನ್ಸ್ ಸರ್ಟಿಫಿಕೇಟ್ ತಗೊಂಡ್ಬಾ ಅಂತ ಕೇಳ್ತೀವಿ ಅಲ್ಲಮ್ಮ ಒಂದೂವರೆ ಲಕ್ಷ ರೂಪಾಯಿ ಇದೆ ಇವತ್ತಿನ ದಿವಸ ಅದ್ ಯಾವ್ದೋ ಬೈಕ್ ಮೋಟರ್ ಸೈಕಲ್ ಆಯ್ತಾ ಒಂದ್ ಲಕ್ಷ ಎಂಬತ್ ಸಾವಿರ ರೂಪಾಯಿ ಆ ಮೋಟರ್ ಬೈಕ್ ಅದೋ ಅಪಾಚಿ ಬಿಕಾಸ್ ಐ ಗಾಟ್ ಒನ್ ಫಾರ್ ಮೈ ಸನ್ ಯು ಸಿ ಐ ನೋ ದಿ ಪ್ರೈಸ್ ನಾಳೆಲ್ಲ ಬಿಟ್ಬಿಟ್ ಬಂದ್ಬಿಡ್ತೀನಿ ಅಂದ್ರೆ ನನ್ಗೆ ಇಲ್ಲಿ ಪಕ್ಕ ಪಕ್ಕ ಅಂತ ಇತ್ತು ಅಲ್ವೋ ಮಳೆ ಬರ್ತಿದೆ ಅಲ್ಲೆಲ್ಲೋ ಬಿಟ್ಟು ಬರ್ತೀನಿ ಅಂತ ನಾಳೆ ಬೆಳಗ್ಗೆ ಇರ್ಬೇಕಲ್ಲ ಬೈಕ್ ಒಂದು ಕೊನೆಗೆ ಏನೋ ಮಾಡಿ ಎಲ್ಲೋ ಒಂದು ಫ್ರೆಂಡ್ ಮನೆ ಹುಡುಕ್ಸಿ ಅಲ್ಲೆಲ್ಲೋ ಒಂದು ಕಾಂಪೌಂಡ್ ಅಲ್ಲಿ ಇಟ್ಟು ಬೀಗ ಈಗ ಎಲ್ಲ ಸರಿಯಾಗಿ ಆಪ ಒಂದು ಲಕ್ಷ ಎಂಬತ್ ಸಾವಿರ ರೂಪಾಯಿ ನನ್ನ ಬೈಕ್ ನ ದಾಲ್ ಮಾಡೋದಕ್ಕೆ ನಾನು ಇಷ್ಟನ್ನೆಲ್ಲ ಹೇಳ್ಬೇಕು ಸಿಟ್ಟಿಂಗ್ ಜಡ್ಜ್ ಆಫ್ ದಿ ಹೈಕೋರ್ಟ್ ಆಯ್ತಾ ಮಗನ್ಗೆ ಹೇಳುವಾಗ ಬಾ ಹುಷಾರಪ್ಪ ಅಂತ ಲಕ್ಷಾಂತರ ರೂಪಾಯಿ ಅಂತದ್ರಲ್ಲಿ ಕೊಟ್ಟು ಒಂದು ಇಮೋಬಲ್ ಪ್ರಾಪರ್ಟಿ ಕೊಂಡ್ಕೊಳ್ವಾಗ ಏನ್ ಮಾಡಿದ್ದಾರೆ ಅಂತ ಇವತ್ತು ಇನ್ನೊಂದು ಬರ್ದಿದ್ದೀನಿ ಜಜ್ಮೆಂಟ್ ತಗೊಂಡಾಗೆ ಏನ್ ಮಾಡಿದ್ದಾರೆ ಎಂತ ಬೋನಫೈಡ್ ಪರ್ಚೇಸರ್ ಪರ್ ವ್ಯಾಲ್ಯೂ ಅಂದ್ರೆ ಒಂದ್ ಪೇಪರ್ ಪಬ್ಲಿಕೇಶನ್ ಕೊಟ್ಟಿದ್ದೀರಾ ಈ ಸ್ವತ್ತು ನಂದು ಅಂತ ಏನಾದ್ರು ಹೇಳಿದಿರಾ ಕೊಂಡ್ಕೊಳ್ಳಕ್ಕೆ ಮುಂಚೆ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ಎನ್ಕಮೆಂಟ್ ಸರ್ಟಿಫಿಕೇಟ್ ತಂದಿರ ವಾಟ್ ಆರ್ ದಿ ಟೈಟಲ್ ಡೀಟ್ಸ್ ಅಂತ ಹೇಳಬೇಕು ಇವ್ರ ಇವ್ರ ಸೇಲ್ ಡೀಡ್ ಅಲ್ಲಿ ಕೇಳಿ ವೇರ್ ಆರ್ ದಿ ಟೈಟಲ್ ದಿಸ್ ಪ್ರೀವಿಯಸ್ ಟೈಟಲ್ ಡೀಟ್ಸ್ ನಥಿಂಗ್ ಈಸ್ ದೇರ್ ಇದೇನಾಗ್ತಾ ಇದೆ ಎಲ್ಲಾ ಬಿಗಿನಿಂಗ್ ಆಫ್ ದಿ ಎಕ್ಸ್ಟೆನ್ಷನ್ ಏನಿರುತ್ತೆ ಪ್ರಾರಂಭ ಆಗುವಾಗ ಒಂದ್ ಅಂಗಡಿ ಯಾರೋ ಕಟ್ತಾರೆ ಒಂದ್ ನಾಲ್ಕು ಐದು ಕಾಂಪ್ಲೆಕ್ಸ್ ಅದರೊಗಡೆ ಒಂದ್ ಅಂಗಡಿ ನೋಡಿ ರಿಯಲ್ ಎಸ್ಟೇಟ್ ಏಜೆನ್ಸಿ ಶುರು ಅಲ್ಲಿಂದ ಸಿಮೆಂಟ್ ಅಂಗಡಿ ಬರೋಕ್ ಮುಂಚಿತವಾಗಿ ರಿಯಲ್ ಎಸ್ಟೇಟ್ ಏಜೆನ್ಸಿ ಶುರು ಆಗುತ್ತೆ ಆಲ್ ಆರ್ ಆಫ್ ದಟ್ ನೇಚರ್ ದುಡ್ಡಿರೋನ್ ಏನ್ ಮಾಡ್ತಾನೆ ಆರಕ್ಕಿರೋದ್ ಮೂರಕ್ಕೆ ಸಿಗ್ತಾ ಇದೆ ಅಂತಂದ್ರೆ ಹೋಗಿ ಬಿದ್ದೋಗ್ಬಿಡ್ತಾರೆ ಆಸೆ ಪಡ್ಬೋದು ಈಗ ಆ ಒಂದು ಲಕ್ಷ ಎಂಬತ್ ಸಾವಿರ ರೂಪಾಯಿ ಮೋಟರ್ ಸೈಕಲ್ ಸೆಕೆಂಡ್ ಹ್ಯಾಂಡ್ ಅಲ್ಲಿ ಎಲ್ಲಾ ಎಕ್ಸ್ಟೆನ್ಷನ್ ಇದೆ ನೋಡಿ ಹೊಸದಕ್ಕಿಂತ ಚೆನ್ನಾಗಿ ಪಾಲಿಶ್ ಮಾಡಿಟ್ಟಿರ್ತಾನೆ ಇಟ್ ಈಸ್ ಬೀಂಗ್ ಸೋಲ್ಡ್ ಫಾರ್ ಫಾರ್ಟಿ ತೌಸಂಡ್ ರುಪೀಸ್ ಅಝ್ಯೂಮ್ ಫಾರ್ ಎ ಮೊಮೆಂಟ್ ಅಸೂಮ್ ಫಾರ್ ಎ ಮೊಮೆಂಟ್ ನನ್ನ ಮೋಟರ್ ಸೈಕಲ್ ತೆಗೆದುಕೊತೀನಿ ನನ್ಗೆ ಅದನ್ನ ಓಡ್ಸಕ್ ಬರಲ್ವೋ ಅಥವಾ ಹೋಗಿದ ತಕ್ಷಣ ಎಲ್ಲೋ ಒಂದ್ ಡಿಕ್ಕಿ ಹೊಡೆದ್ಬಿಟ್ನು ಏನು ಆಗೋಯ್ತು ಅಂತ ಇಟ್ಕೊಳ್ಳೋಣ ನಮ್ಮನೆಯವ್ರು ಹೇಳಿದಾರೆ ಅದನ್ನ ಮಾರ್ಬಿಡಿ ಅಂತ ಆಯ್ತು ಮಾರ್ಬಿಟ್ರೆ ನಲ್ವತ್ ಸಾವಿರ ಕ ಅದ್ರ ಡಾಕ್ಯುಮೆಂಟ್ ಚಾರ್ಜಿಸ್ ನಂಬರ್ ಎಲ್ಲ ಕೇಳಿ ಹಂಗೆಲ್ಲ ಇದ್ರೆ ನಮ್ಮ ಹತ್ರ ತಗೊಳ್ಳೇ ಬೇಡ ವ್ಯಾಪಾರ ಅಂತ ಹೇಳ್ತಾರೆ ನಾಲ್ಕು ಜನ ಬಂದು ನಿಂತ್ಕೊಂಡ್ಬಿಟ್ಟು ಅಲ್ಲಿಗೆ ಏನ್ ಕದ್ದಿದ್ ಕದ್ದಿದ ಮಾಲು ಎಲ್ಲೋ ಕದ್ಕೊಂಬಂದ್ ತಗೊಂಬಂದ್ ಇಲ್ಲಿ ಮಾರ್ತಾನೆ ಒಂದ್ ರಾಕೆಟ್ ಸೊ ಒನ್ ಶುಡ್ ಬಿ ಕೇರ್ಫುಲ್ ಎಸ್ಪೆಷಲಿ ಇಮೋಬಲ್ ಪ್ರಾಪರ್ಟಿ ತಗೊಳ್ಳುವಾಗ ಲಾಯರ್ ಹತ್ರ ಬರ್ಬೇಕು ಕೇಳ್ಬೇಕು ಡಾಕ್ಯುಮೆಂಟ್ಸ್ ತೋರಿಸ್ಬೇಕು ಏನಿದೋ ರೆಕಾರ್ಡ್ ತೋರಿಸ್ಬೇಕು ಇದೆಲ್ಲ ಹೌದು ಅಂತ ಕೇಳ್ಬೇಕು ತಮ್ಮ ಹತ್ರಕ್ ಬಂದಿದ್ರೆ ತಾವು ಹೇಳ್ತಿದ್ರಿ ಇದೆಲ್ಲ ತೊಗೊಂಬಾಪ ಅಂತ ಗೊತ್ತಾಗೋದಿಲ್ಲ ಲಾಯರ್ ಫೀಸ್ ಕೊಡ್ಬೇಕು ಅಲ್ಲಿ ಹೋಗೋದು ಅವನ ಹತ್ರ ಅವನೆಲ್ಲ ಮಾಡಿಸ್ಕೊಟ್ಬಿಡ್ತೀನಿ ಪ್ಯಾಕೇಜ್ ಡೀಲು ಇವನೇ ಪಾರ್ಟಿ ಮಾರೋನು ನಂದೇ ರಿಜಿಸ್ಟ್ರೇಷನ್ ಖರ್ಚು ಒಟ್ಟಿಷ್ಟಾಗತ್ತೆ ಕೊಟ್ಬಿಡು ಅಂತ ಅವನು ಕೊಟ್ಬಿಡ್ತಾನೆ ಹೋಗಿ ಅಲ್ಲಿ ಗೆ ಹೋಗಿ ಗುಂಡಗಳನ್ನ ಹಾಕಿ ಕೊಡಿಸ್ಬಿಟ್ಟು ಕೊಟ್ಬಿಟ್ರೆ ನಾಳೆ ಬೆಳಗ್ಗೆ ಆದ್ರೆ ಏನು ಮಾಡ್ಬೇಕಮ್ಮ ಇವರೊಬ್ಬರದೇ ಅಲ್ಲ ತುಂಬಾ ಜನ ನಮ್ಮ ಈ ಇವತ್ತಿನ ಬೆಂಗಳೂರಿನ ಪರಿಸ್ಥಿತಿ ಹಂಗಿದೆ ಪ್ರಾಪರ್ಟಿ ಯಾಕಾರೂ ಇದೆಯೋ ಅವ್ರ ಹೆಸರಿನಲ್ಲಿ ನಿಂತಿದೆ ಇಲ್ಲೇ ಸಂಪಂಗಿ ರಾಮ್ ನಗರದಲ್ಲಿ ತಂದೆ ತಾಯಿ ಇಬ್ರು ನಾನು ಲಾಯರ್ ಆಗಿದ್ದಾಗ ಕಂಪ್ಲೇಂಟ್ ಕೊಡಿಸಿದ್ದೆ ಕಮಿಷನರ್ಗೆ ರಿಟರ್ನ್ ಕಂಪ್ಲೇಂಟ್ ಕೊಡಿಸಿದೆ ನನ್ನ ಜೀವಕ್ಕೆ ಭಯ ಇದೆ ಬೇರೆ ಯಾರು ಅಲ್ಲ ಮಕ್ಕಳಿಂದ ಅಂತ ನೇರವಾಗಿ ಕೊಡಿಸಿದ್ದೆ ಕಾರಣ ಆಯಿತು ಎಲ್ಲ ಆಯ್ತು ನಾನು ರಿಕ್ರೂಟ್ ಆಗ್ಬಿಟ್ಟೆ ಹೋಗ್ಬಿಟ್ಟೆ ಟೂ ತೌಸಂಡ್ ನೈನ್ ಸಮ್ಟೈಮ್ ಟೂ ತೌಸಂಡ್ ನೈನ್ ಐ ರೆಕ್ರೂಟೆಡ್ ಇನ್ ಟೂ ತೌಸಂಡ್ ಏಟ್ ಆಲ್ ದೀಸ್ ಪ್ರಾಬ್ಲಮ್ಸ್ ಆಫ್ ಸಿಕ್ಸ್ ಸೆವೆನ್ ಇಯರ್ಸ್ ನಥಿಂಗ್ ಹ್ಯಾಪನ್ ಆ ಇಬ್ರು ಗಂಡ ಎಂಟಿರ ಪರಿಸ್ಥಿತಿ ಬೇಡ ಒಂದೇ ಹೋಟ್ಲಲ್ಲಿ ದಿನ ಊಟಕ್ಕೆ ಹೋಗ್ತಿರ್ಲಿಲ್ಲ ಅವರು ಯಾಕಪ್ಪ ಅಂತ ಕೇಳುವೆ ವೆಂಕಟಸ್ವಾಮಿ ಯಾಕೆ ಒಂದೇ ಹೋಟ್ಲಲ್ಲಿ ಊಟಕ್ಕೆ ಹೋಗಲ್ಲ ಅಂತ ಸಾರ್ ಆ ಓಟ್ಲವನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾಳೆ ವಿಷ ಹಾಕ್ಸ್ಬಿಟ್ರೆ ಏನ್ ಮಾಡೋದು ಅಲ್ಲಿಂದ ಎಲ್ಲಾ ಮಾಡ್ಕೊಂಡು ಬೇರೆ ಬೇರೆ ಇಲ್ಲ ಈ ಗಂಡ ಹೆಂಡತಿ ಇಬ್ರು ಒಟ್ಟೊಟ್ಟಿಗೆ ಊಟಕ್ಕೆ ಹೋಗೋದು ಆಮೇಲೆ ಫೈನಲಿ ಎಂಥ ಕಾಸ್ಟ್ಲಿ ನ್ಯೂಸ್ ಅಂದ್ರೆ ಐ ಸಾ ಇನ್ ಟಿ ವಿ ನೈನ್ ದಟ್ ಇನ್ ಸಂಪಂಗಿರಾಮ್ ನಗರ ಓಲ್ಡ್ ಕಪಲ್ ಫಾರ್ ಡನ್ ಟು ಡೆತ್ ಅಂಡ್ ದೇರ್ ಡೆ ಬಾಡೀಸ್ ಇನ್ ದಿ ಬೆಡ್ ಅಂಡ್ ಕೆಪ್ಟ್ ಇನ್ ದಿ ಹೌಸ್ ಇಟ್ ಸೆಲ್ಫ್ ಅಂತ ಯಾಕಪ್ಪ ಅಂತ ನನಗೆ ಸ್ವಲ್ಪ ಗಾಬರಿ ಆಗಿ ನೋಡ್ತೀನಿ ಸೇಮ್ ವೆಂಕಟ ಸ್ವಾಮಿ ಅಂಡ್ ಇಸ್ ವೈ ಅವರು ಅಲ್ಲೇ ಕೊಂದ್ ಹಾಕ್ಬಿಟ್ಟು ಹೆಣ ಡಿಸ್ಪೋಸ್ ಮಾಡಕ್ ಗೊತ್ತಾಗ್ದಲ್ನೇ ಹಸ್ಗೆಲ್ ಸುತ್ತಿಟ್ಬಿಟ್ಟಿದಾನೆ ಪಕ್ಕದ ಮನೆಯವ್ರೆ ಅಕ್ಕದ್ ಮನೆಯವರೆಲ್ಲ ಎಂಟು ದಿನ ಆದ್ಮೇಲೆ ದುರ್ವಾಸನೆ ಬರ್ತಿದೆ ಅಂತ ಪೊಲೀಸ್ ಒಳಗೋಗಿ ನೋಡಿದ್ರೆ ಅಲ್ಲಿ ಇಬ್ರು ಹೆಣ ಇದೆ ಐ ಡೋಂಟ್ ನೋ ವಾಟ್ ಹ್ಯಾಪನ್ ಬಿಕಾಸ್ ಕ್ಲೈಂಟ್ ಎರಡ್ ಸಾವಿರದ ಒಂದರಲ್ಲೋ ಎರಡರಲ್ಲೋ ಅವ್ರೆಲ್ಲ ಪ್ರಕರಣ ಮುಗ್ದೋಗಿತ್ತು ಕೊಟ್ಬಿಟ್ಟಿದ್ರು ನನ್ಗೆ ಇನ್ಯಾರು ಗೊತ್ತೂ ಇರ್ಲಿಲ್ಲ ಬಟ್ ಐ ವಾಸ್ ವೆರಿ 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 ಒಂಥರ ನನ್ಗೆ ಒಂದು ಫೀಲಿಂಗ್ ಬಂದ್ಬಿಡ್ತು ಅಂದ್ರೆ ಲೆಕ್ಕ ಹಾಕೊಳ್ಳಿ ಡಿಸ್ಟ್ರಿಕ್ಟ್ ಜಡ್ಜ್ಗೆ ಇನ್ನು ಅವ್ರ ಮನೆಯವ್ರಗಳಿಗೆಲ್ಲ ಏನ್ ಚಾಕ್ ಆಗಿರ್ಬೋದು ಅಲ್ಲೆಲ್ಲೋ ಒಂದ್ ಕಡೆ ಯಾವುದೋ ಒಂದು ಲೀಸ್ ಇತ್ತು ಅದನ್ನ ಮುಗಿಸಿದ್ರು ಅದ್ರಲ್ಲಿ ಒಂದೂವರೆ ಕೋಟಿ ರೂಪಾಯಿ ಎರಡು ಕೋಟಿ ರೂಪಾಯಿ ನಷ್ಟ ದುಡ್ಡು ಬಂದಿತ್ತು ಅವ್ರಿಗೆ ಅದೆಲ್ಲ ಬ್ಯಾಂಕು ಗಿಂಕಲ್ ಎಲ್ಲ ಇಟ್ಕೊಟ್ಟಿದ್ರು ಏನೇನೋ ಮಾಡಿದ್ರು ಇಬ್ರು ಇಲ್ಲ ಈಗ ತಂದೆನೂ ಇಲ್ಲ ತಾಯಿನೂ ಇಲ್ಲ ಏನ್ ಮಾಡ್ತೀರಿ ನೀವು ದಟ್ ಈಸ್ ಒನ್ ಸೂಟ್ ಐ ಫಾಟ್ ಐಗೆನ್ ದಿ ಬಿಡಿ ಎಲ್ಲೆಂಟ್ ಅದರಿಂದಾನೆ ಬಿಡಿ ಎ ಮೇಲೆ ಅಷ್ಟು ನಾನು ಖಚಿತವಾಗಿ ಹೇಳಿ ಬರೆಯಕ್ಕಾಗೋದು ಎಲ್ಲ ಹಂತದಲ್ಲಿ ಬಿ ಡಿ ಎನ್ನೋರ್ ತೊಂದರೆ ಕೊಟ್ಟರು ಏನು ಮಾಡಕ್ ಬರಲ್ಲ ಇಟ್ಸ್ ಆಲ್ ರೈಟ್ ಅದರಿಂದ ನಾನು ಏನ್ ತಮ್ಗೆ ಹೇಳಕ್ ಕೊಟ್ಟಿದ್ದು ಅಂದ್ರೆ ವಯಸ್ಸಾದವ್ರಿಗೆ ಒಬ್ಬೊಬ್ಬರೇ ಇರೋರ್ಗೆ ಯಾರು ಇಲ್ಲ ಅಂತೋರ್ಗೆ ನಿರ್ಗತಿಕರಿಗೆ ಇವತ್ತು ಪ್ರಾಪರ್ಟಿ ಮೇಂಟೈನ್ ಮಾಡ್ಕೊಳ್ಳೋದ್ ಬೆಂಗಳೂರಿನಲ್ಲಿ ಕಷ್ಟ ಇದೆ ಕಷ್ಟ ಇದೆ ಏನ್ ಮಾಡೋದಕ್ಕೂ ಹೇಸೋದಿಲ್ಲ ಜನ ಪ್ರಾಪರ್ಟಿ ವ್ಯಾಲ್ಯೂ ಅಷ್ಟಿದೆ ಕೇರ್ಫುಲ್ ಆಗಿರ್ಬೇಕು ಹಾಗಿದ್ದಂತ ಪಕ್ಷದಲ್ಲಿ ಇಂಥವ್ರು ಅದಕ್ಕೆಲ್ಲ ಸಿಕ್ಕಾಕೊಂಡ್ಬಿಟ್ಟು ಈಗ ಯಾರೋ ನೋಡಿ ಇವ್ರು ಯಾರು ಕೊಡ್ಸುದ್ರು ಇವ್ರಿಗೆ ಯಾರ ಪ್ರಾಪರ್ಟಿ ಕೊಡ್ಸಿದ್ರು ನೀನ್ ತಗೋ ಅಂತ ಅವನ್ ಹೋಗ್ಬಿಟ್ಟ ಇವನ್ಗೆ ಅಲ್ಲೂ ಹೋಯ್ತು ಆಗೋದೇ ಅಷ್ಟಲ್ವಮ್ಮ ಆಗೋದೇ ಅಷ್ಟು ಹಾಗಾಗಿ ಅವ್ರ ಜೊತೆ ಕೂತ್ಕೊಳ್ಳಿ ಏನಾರು ಒಂದು ಮಾತಾಡಿ ಕಾನೂನಾತ್ಮಕವಾಗಿ ಬರಿಬೇಕು ಅಂತಂದ್ರೆ ಮೈ ಹ್ಯಾಂಡ್ಸ್ ಆರ್ ಟೈಡ್ ಗೊತ್ತಾಯ್ತಲ್ಲ ಆವಾಗ ಇವತ್ತಾಗುತ್ತೋ ಆ ಕಡೆಗಾಗುತ್ತೋ ಈ ಕಡೆಗಾಗುತ್ತೋ ನಾ ಹೇಳಾರೆ ಕೂತ್ಕೊಂಡು ಮಾತಾಡ್ಲಿ ತಾವು ಅಷ್ಟೇ ಇವರೇ ಗೊತ್ತಾಯ್ತಲ್ಲ ನೀವು ತಲೆ ಎಲ್ಲ ಅಲ್ಲಾಡ್ಸೋದು ನನಗೆ ಬೇಡ ರಾಜೀನಬಾರ್ದು ಬೆಸ್ಟ್ ಔಟ್ ಆಫ್ ಬ್ಯಾಡ್ ಬಾರ್ಗೇನ್ ಏನೋ ಗ್ರಾಚಾರ ಬಂದಿತ್ತಪ್ಪ ನಿರ್ವಹಣೆ ಆಯ್ತು ಅಂತ ಕೂತ್ಕೊಂಡು ಏನಾರು ಮಾತಾಡಿ ಆತನ್ಗೂ ಅನ್ಯಾಯ ಆಗಿದೆ ಇದ್ರೊಳಗಡೆಗೆ ಯಾರೋ ಮೋಸ ಮಾಡಿದ್ದಾರೆ ಆಯ್ತಪ್ಪ ಈಗ ಬಂದಿದಾರಲ್ಲಪ್ಪ ಈಗ ಮಂಜುಳಮ್ಮನ ಹತ್ರ ಇದಾರಲ್ಲಪ್ಪ ಇಲ್ಲೇ ಇದಾರಲ್ಲಪ್ಪ ನಿಮ್ ಕ್ಲಾಯರ್ ಇದಾರೆ ಇಲ್ಲೇ ಕೂತ್ಕೊಳ್ಳಿ ಬೇರೆ ಎಲ್ಲೂ ಬೇಡ ನಿನ್ನೆ ಎಷ್ಟ್ ಹೇಳಿದ್ರು ವಾಪಸ್ ಬರೋದಿಲ್ಲ ಇವತ್ತೊಂದು ಹೊಸ ಅವಕಾಶ ಬಂದಿದೆ ಕೂತ್ಕೊಳ್ಳಿ ಏನಾರು ಮಾತಾಡಿ ಯಾವುದು ಆಗಲ್ಲ ಅನ್ನೋ ಅಷ್ಟಿರಲ್ಲ ಇದೊಂದು ನಿವಾರಣೆ ಆಗೋ ಬಿಟ್ರೆ ನಿಮ್ಗೂ ನೆಮ್ಮದಿ ತಾನೆ ಮಾಡಿ ಮುಗಿಸಿ ಮಾಡಿ ಮುಗಿಸಿ ನಿಮ್ ನಂತರದಲ್ಲಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ರು ಅದನ್ನೆಲ್ಲ ಗಮನಕ್ಕೆ ಇಟ್ಕೊಂಡು ಮಾಡಿ ಮುಗಿಸಿ ಪರಿಸ್ಥಿತಿ ಹಿಂಗೆ ಇರೋದಿಲ್ಲ ನಾಳೆ ಇವ್ರು ಬಿಟ್ರೆ ಇನ್ನೊಬ್ರು ಬರ್ತಾರೆ ಇನ್ನೊಬ್ರು ಬಿಟ್ರೆ ಮತ್ತೊಬ್ರು ಬರ್ತಾರೆ ಇರುವಾಗ ನಿಮ್ ಕಕ್ಷಿಗಾರರಿಗೂ ಈಗ ಅರವತ್ನಾಲ್ಕು ಅಂದ್ರೆ ಔಲಾಂಗ್ ವುಡ್ ಇ ಫೈಟ್ ಬೆಸ್ಟ್ ಥಿಂಗ್ ಇಸ್ ಟು ಹ್ಯಾವ್ ಪೀಸ್ ಕೂತ್ಕೊಳ್ಳಿ ಅವ್ರ ಜೊತೆ ಮಾತನಾಡ್ಲಿ ತಮ್ಮ ಹೆಸರೇನು ಅಂದ್ರಿ ಇವರೇ ತಮ್ಮ ಹೆಸರೇನು ಶ್ರೀನಿವಾಸ್ ಅವ್ರೆ ಅವ್ರ ಜೊತೆ ಕೂತ್ಕೊಳ್ಳಿ ಮಾತಾಡಿ ಹಳೆ ಕಹಿ ಎಲ್ಲ ಬಿಡಿ ಗೊತ್ತಾಯ್ತಲ್ಲ ನೀವು ಹಣ್ಣಾಗಿದ್ದೀರಿ ಈ ಕೋರ್ಟ್ ಮತ್ತೊಂದು ಕೋರ್ಟ್ ಎಲ್ಲ ಕಿರಿಕಿರಿ ಅಲ್ಲಿ ಅಲ್ಲೋ ಮೋಸ ಆಗಿದೆ ದಿ ಮನಿ ದಟ್ ಟು ಸಮ್ ಥರ್ ಇಟ್ ಈಸ್ ಆಲ್ ಅವೇ ಬೈ ದೆಮ್ ಎಲ್ಲ ಬೇಸರ ಐತೆ ಕೂತ್ಕೊಂಡು ಅವ್ರ ಜೊತೆ ಮಾತಾಡಿ and possibility your feasibility your new matari this court will always help the parties to settle the dispute amicably